ನಮಸ್ಕಾರ ಎಲ್ಲರಿಗೂ. ಹೆಂಗದರಿ ಎಲ್ಲರೂ? ಆರಾಮದರಿ? ನಾನು ಆರಾಮದನಿ, ನೀವು ಎಲ್ಲರೂ ಆರಾಮದರಿ ತಿಳ್ಕೊತೀನಿ. ಬರ್ರಿ, ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ, ಲೇಟ್ ಮಾಡೋದು ಬೇಡ. ಈಗ ಎರಡನೇದು ಅಂದ್ರೆ ನಾನೇನೆ ಹೇಳಿದ್ ನಿಮಗೆ ಸ್ವರಗಳ ಬಗ್ಗೆ ಅಧ್ಯಯನ ಮಾಡೋಣ ಅಂಥೇಳಿ. ಈಗ ಸ್ವರಗಳ ಬಗ್ಗೆ ಹೇಳ್ತೀನಿ. ಸ್ವರಗಳು ಸ್ವತಂತ್ರವಾಗಿ ಅಸ್ತಿತ್ವವನ್ನು ಹೊಂದುವ ವರ್ಣಗಳನ್ನು ಸ್ವರಗಳು ಎಂದು ಕರೆಯುತ್ತಾರೆ. ಅಂದ್ರೆ ಸ್ವತಂತ್ರವಾಗಿ ಇರಬೇಕು. ಯಾವುದೇ ಒಂದು ಅಂದ್ರೆ ಸ್ವತಂತ್ರ ಅಂದ್ರೆ ಯಾವುದೇ ಒಂದು ಅಕ್ಷರದ ಸಹಾಯವನ್ನು ತಗೊಳ್ಳಾರ್ದನ ಅದನ್ನು ಉಚ್ಚರಿಸುವಂತಹ ಅಕ್ಷರಗಳಿಗೆ ಏನು ಕರಿತೀವಪ್ಪ ಅಂತಂದ್ರೆ ಸ್ವರಗಳು ಅಂತ ಹೇಳಿ ಕರಿತೀವಿ. ಆ ಸ್ವರಗಳೊಳಗೆ ಯಾವ ಅಂದ್ರೆ ಹದಿಮೂರು ಸ್ವರಗಳದಾವ ನಮಗೆ. ಅವು ನೋಡ್ರಿ ಯಾವ ಅಂಥೇಳಿ: ಅ, ಆ, ಇ, ಈ, ಉ, ಊ, ರು, ಎ, ಏ, I, O, ಓ, ಔ. ಇಷ್ಟೇನಪ್ಪ ಅಂತಂದ್ರೆ ನಮ್ಗೆ ಹದಿಮೂರು ಸ್ವರಗಳ ಅದಾವ. ಇದ್ರೊಳಗೆ ಮತ್ತೆ ನಿಮಗೆ ಮೂರು ಭಾಗಗಳಾಗಿ ವಿಂಗಡಣೆ ಮಾಡ್ರಿ ಅಂತ ಹೇಳಿದ್ ನಾನು: ಹ್ರಸ್ವಸ್ವರ, ದೀರ್ಘಸ್ವರ ಮತ್ತು ಪ್ಲುತ ಸ್ವರ ಅಂತ ಹೇಳಿ. ನೆಕ್ಸ್ಟ್ ನಾವು ಅದ್ರ ಬಗ್ಗೆ ನೋಡ್ಕೊಳ್ಳೋಣ. ನೆಕ್ಸ್ಟ್ ಇಲ್ಲಿ ನೋಡ್ರಿ, ಹ್ರಸ್ವಸ್ವರ. ಹ್ರಸ್ವಸ್ವರ ಅಂದರೆ ಏನು? ಒಂದು ಮಾತ್ರೆಯ ಕಾಲಾವಧಿಯಲ್ಲಿ ಉಚ್ಚರಿಸುವ ಸ್ವರಗಳನ್ನ ಹ್ರಸ್ವಸ್ವರ ಅಂತ ಹೇಳಿ ಕರೀತಾರೆ. ಇಲ್ಲಿ ಒಂದೇ ಒಂದು ಮಾತ್ರೆ ಅಂದರೆ ಒಂದೇ, ಇಲ್ಲ ಅ, ಇ, ಉ, ರು, ಎ, ಓ. ಈಗ ನಾವೇನು ಮಾಡ್ತೀವಪ್ಪ ಅಂತಂದ್ರೆ ಎಲ್ಲರೂ ಆ, ಈ ಹೀಗೆಲ್ಲ ಓದ್ತೀವಿ. ಅಲ್ಲ, ಅದು ಓದೋ ಪದ್ಧತಿನ ಬೇರೆ ಐತಿ. ಆದರೆ ಈಗಿನ ಮಕ್ಳು ಹಂಗೆ ಎಲ್ಲಾನು ಹಂಗೆ ಓದೋಕೆ ಚಾಲು ಮಾಡ್ತಾರೆ. ಹಂಗೆ ಓದೋಕೆ ಹೋಗಬೇಡ್ರಿ. ಅದರದ್ದೇ ಆದಂತಹ ಒಂದು ಓದುವ ಪದ್ಧತಿ ಐತಿ. ಆ ರೀತಿ ಓದಿದ್ರೆ ಒಂದು ವ್ಯಾಖ್ಯಿಕ ಅರ್ಥ ಅನ್ನೋದೊಂದು ಬರ್ತೈತಿ. ಹೌದಾ? ಇಲ್ಲಿ ನೋಡ್ರಿ, ಹ್ರಸ್ವಸ್ವರ ಅಂದ್ರೆ ಒಂದೇ ಒಂದು ಮಾತ್ರೆಯ ಕಾಲಾವಧಿಯಲ್ಲಿ ಉಚ್ಚರಿಸ್ಬೇಕಿದ್ನ. ಅದು ಹೆಂಗಂದ್ರೆ ಅ, ಇ, ಉ, ರು, ಎ, ಓ. ಇವಿಷ್ಟೇನಪ್ಪ ಅಂತಂದ್ರೆ ನಮಗೆ ಹ್ರಸ್ವಸ್ವರಗಳು ಅಂಥೇಳಿ ಹೇಳ್ಬೋದು. ಆಮೇಲೆ ದೀರ್ಘಸ್ವರ ಅಂದ್ರೆ ದೀರ್ಘವಾಗಿ ಉಚ್ಚರಿಸುವಂತಹ ಸ್ವರಗಳು ಅಂಥೇಳಿ ಹೇಳ್ಬೋದು. ಇವು ಎರಡು ಮಾತ್ರೆಯ ಕಾಲಾವಧಿಯಲ್ಲಿ ಉಚ್ಚರಿಸುವಂಥ ಸ್ವರಗಳನ್ನ ದೀರ್ಘಸ್ವರ ಅಂಥೇಳಿ ಕರೀತಾರೆ. ಎರಡು ಮಾತ್ರೆ ಅಂದ್ರೆ ಏನು? ಆ, ಇ, ಉ, ಎ, I, O, ಔ ಅಂಥೇಳಿ ನಾವು ಉಚ್ಚಾರ ಮಾಡ್ತೀವಿ. ಈ ರೀತಿ ಉಚ್ಚಾರ ಮಾಡುವಂತಹ ಅಕ್ಷರಗಳನ್ನ ಏನು ಕರಿತೀವಿ ನಾವು? ದೀರ್ಘಸ್ವರ ಅಂಥೇಳಿ ಕರಿತೀವಿ. ಲಾಸ್ಟ್ ಒನ್ನ ಪ್ಲುತ ಸ್ವರ. ಇಲ್ಲಿ ನಮಗೆ ವ್ಯಾಕರಣದೊಳಗೆ ಏನಪ್ಪ ಅಂತಂದ್ರೆ ಪ್ಲುತ ಸ್ವರ ಇಲ್ಲ. ಆದ್ರೆ ಇದನ್ನು ನಾವೇನು ಮಾಡ್ತೀವಪ್ಪ ಅಂತಂದ್ರೆ ಬರೆಯುವಾಗ ಇಲ್ಲಿ ನೋಡ್ರಿ, ಇಲ್ಲಿ ಪ್ಲುತ ಸ್ವರ ಒಂದು ಸ್ವಲ್ಪ ವ್ಯಾಖ್ಯೆ ಇದು ನಿಮ್ಗೆ ಸ್ವಲ್ಪ ಏನಪ್ಪ ಅಂತಂದ್ರೆ ಅದ್ರ ಬಗ್ಗೆ ಮಾಹಿತಿ ಬರ್ತೈತಿ. ಪ್ಲುತ ಸ್ವರಕ್ಕೆ ಕನ್ನಡದಲ್ಲಿ ಪ್ರತ್ಯೇಕವಾದ ಅಕ್ಷರ ಸಂಜ್ಞೆ ಇಲ್ಲ. ಭಾವತೀವ್ರತೆಯನ್ನು ಅಭಿವ್ಯಕ್ತಿಸುವ ಅಬ್ ಅಭಿವ್ಯಕ್ತಿಸುವಾಗ ಎರಡಕ್ಕಿಂತ ಹೆಚ್ಚು ಅಥವಾ ಮೂರು ಮಾತ್ರೆಯ ಕಾಲಾವಧಿಯಲ್ಲಿ ಉಚ್ಚರಿಸುವ ಸ್ವರಗಳನ್ನೇ ಪ್ಲುತ ಸ್ವರ ಎಂದು ಕರೆಯುತ್ತೇವೆ. ದೀರ್ಘಸ್ವರವು ಎಸ್ ಇ ಚಿಹ್ನೆಯನ್ನು ಪಡೆಯುವುದರ ಮೂಲಕ ಪ್ಲುತ ಸ್ವರವಾಗಿ ಮಾರ್ಪಡುತ್ತದೆ. ಎಕ್ಸಾಂಪಲಾಗಿ ಇಲ್ಲಿ ಈ ಕನ್ನಡದೊಳಗೆ ಯಾವುದೇ ರೀತಿಯಾದಂತಹ ಪ್ಲುತ ಸ್ವರಕ್ಕೆ ಯಾವುದೇ ರೀತಿಯಾದಂಥ ಒಂದು ಪ್ರತ್ಯೇಕವಾದ ಅಕ್ಷರ ಸಂಜ್ಞೆ ಇಲ್ಲ. ಅಂದ್ರೆ ಇದ ಪ್ಲುತ ಸ್ವರ ಇದ ಪ್ಲುತ ಸ್ವರ ಅಂಥೇಳಿ ಹೇಳಕ್ಕೆ ನಮ್ಗೆ ಯಾವುದೇ ರೀತಿಯಾದಂತಹ ಒಂದು ಸಂಜ್ಞೆ ಇಲ್ಲ. ಒಂದು ಭಾವ ತೀವ್ರತೆಯನ್ನು ವ್ಯಕ್ತಪಡಿಸುವ ಒಬ್ಬ ವ್ಯಕ್ತಿ ತನ್ನ ಭಾವ ತೀವ್ರತೆಯನ್ನು ವ್ಯಕ್ತಪಡಿಸುವಾಗ ಉಚ್ಚರಿಸುವಂತಹ ಅಥವಾ ಮೂರು ಮಾತ್ರೆಯ ಕಾಲಾವಧಿಯಲ್ಲಿ ಉಚ್ಚರಿಸುವಂತಹ ಸ್ವರಗಳನ್ನು ಏನು ಕರಿತೀವಪ್ಪ ಅಂತಂದ್ರೆ ನಾವು ದೀರ್ಘ ಸಾರಿ ಪ್ಲುತ್ ಪ್ಲುತ ಸ್ವರ ಅಂಥೇಳಿ ಕರಿತೀವಿ. ಫಾರ್ ಎಕ್ಸಾಂಪಲ್ ನೋಡ್ರಿ, ಓ ದೇವರೇ ಅಂತ ಕರಿತೀವಿ ಗೊತ್ತೈತಿ. ಈಗ ಯಾರಿಗೇನು ಸ್ವಲ್ಪ ಏನೋ ಆಯ್ತಂದ್ರೆ ಅಯ್ಯೋ ರಾಮ ಅಂತಂತೀವಿ ಗೊತ್ತೈತಿ. ನೆನಪೈತಿ ನಿಮಗೆಲ್ಲರಿಗೂ? ನೀವು ಅಂತಿರ್ಲ ಅಯ್ಯಯ್ಯೋ ಹೀಗೆಲ್ಲ ಅಂತೀವಿ ನೋಡು, ಹೌದಾ? ನೋಡ್ರಿ, ಇಲ್ಲ ಓ ದೇವರೇ ಎಸ್, ಇಲ್ಲಿ ಚಿಕ್ಕ ಚಿಕ್ಕ ಇಲ್ಲಿ ಎಸ್ ಕೊಟ್ಟು ಆಮೇಲೆ ಡಾಟ್ ಹಾಕ್ಯಾರ. ಅಂದರೆ ಇದೇನಪ್ಪ ಅಂದರೆ ಇದು ಎಳಿದು. ಹಾಂ, ಓ ದೇವರೇ ಹಾ ರಾಮ ಅಂತಾರೆ ನೋಡ್ರಿ. ನಾವೆಲ್ಲ ಎಳಿತೀವಲ್ಲ ಅಯ್ಯಯ್ಯೋ ಹಿಂಗಾಗಬಾರ್ದಾಗಿತ್ತು ಅಂಥೇಳಿ, ಅದಕ್ಕೆ ಇದಕ್ಕೆಲ್ಲ ಏನು ಕರಿತಾರಪ್ಪ ಅಂತಂದ್ರೆ ಪ್ಲುತ ಸ್ವರ ಅಂಥೇಳಿ ಕರೀತಾರೆ. ಇಷ್ಟೇನಪ್ಪ ಅಂತಂದ್ರೆ ಸ್ವರಗಳ ಬಗ್ಗೆ ನಿಮಗೆ ಮಾಹಿತಿ ಕೊಟ್ಟೀನಿ. ಸ್ವರಗಳೊಳಗೆ ಏನಪ್ಪ ಹ್ರಸ್ವಸ್ವರ, ದೀರ್ಘಸ್ವರ ಮತ್ತು ಪ್ಲುತ ಸ್ವರ ಅಂಥೇಳಿ ಮೂರು ಭಾಗಗಳು ಮಾಡ್ತಾರೆ. ಹ್ರಸ್ವಸ್ವರೊಳಗೆ ಆರು ಅಕ್ಷರಗಳದಾವ, ದೀರ್ಘಸ್ವರೊಳಗೆ ಏಳು ಅಕ್ಷರಗಳದಾವ ಅಂತ ಪ್ಲುತ ಸ್ವರೊಳಗೆ ಯಾವುದೇ ರೀತಿಯಾದಂಥ ಭಾಗಗಳು ಅಥವಾ ರಚನೆ ಇಲ್ಲ ಅಂಥೇಳಿ ಹೇಳಬಹುದು. ಇಷ್ಟೇನಪ್ಪ ಅಂತಂದ್ರೆ ಇದು ಸ್ವರಗಳ ಬಗ್ಗೆ ಆಯಿತು. ನಾಳೆ ವ್ಯಂಜನಗಳ ಬಗ್ಗೆ ನಿಮ್ಗೆ ಹೇಳ್ತೀನಿ. ಆದಷ್ಟು ಬೇಗ ಇವ ಸಾಧ್ಯ ಆತಂದ್ರೆ, ನಾನು ಫಾಸ್ಟಾಗಿ ಹೇಳಕತ್ತಿಲ್ಲ, ಸಾಧ್ಯ ಆತಂದ್ರೆ ಈ ನೋಟ್ಸ್ಗಳನ್ನ ಬರೆದಿಟ್ಕೋರಿ. ಬರೆದಿಟ್ಕೊಂಡು ಏನು ಮಾಡ್ರಪ್ಪ ಅಂತಂದ್ರೆ ಓದ್ಕೋತ ಬರ್ರಿ. ಇದು ನಿಮ್ಗೆ ಭಾಳ ಉಪಯುಕ್ತವಾದಂತಹ ವ್ಯಾಕರಣ ಐತಿ ಅಂತ ಹೇಳಿ ಹೇಳ್ಬೋದು. ನಿಮ್ಮ ಮಕ್ಳಿಗೆ ಹೇಳ್ಕೊಡ್ರಿ. ನಿಮ್ಮ ಫಿಫ್ತಿಂದ ಹಿಡ್ಕೊಂಡು ಅಂದ್ರೆ ಮಕ್ಕಳಿಗೆ ಟೆಂತ್ವರೆಗೂ ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಕನ್ನಡವಾಗಿ ಕನ್ನಡ ಅವರು ಆಪ್ಷನಲ್ ಆಪ್ಷನಲ್ ಆಗಿ ಚಾಯ್ಸ್ ಮಾಡ್ಕೊಂಡ್ರು ಅವ್ರಿಗೆ Kannada grammar ಬೇಕೇ ಬೇಕು, ಅಂದ್ರೆ ಕನ್ನಡ ವ್ಯಾಕರಣ ಬೇಕೇ ಬೇಕು. ಅದಕ್ಕೆ ಏನು ಮಾಡಿರಿ ನೀವೆಲ್ಲರೂ ಇದು ನೋಟ್ಸನ್ನು ಬರೆದಿಟ್ಕೋರಿ. ಅವ್ರಿಗೆ ಇದು ಓದಿದ ಕೂಡಲೇ ಏನಪ್ಪ ಅಂತಂದ್ರೆ ಈಸಿಯಾಗಿ ಅರ್ಥ ಆಗ್ತೈತಿ ಅಂತ ಹೇಳಿ ಹೇಳ್ಬೋದು. ಇನ್ನೂ ನಂದು ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮ ಫ್ರೆಂಡ್ ಸರ್ಕಲ್ಗೂ ಹೇಳ್ರಿ, ಕ್ಲಾಸಸ್ ಎಲ್ಲ ಚಾಲು ಚಾಲೂ ಆಗ್ಯಾವ, ಸ್ವಲ್ಪ ಜಾಯ್ನ್ ಆಗುತ್ತೆ ಬರ್ರಿ. ಆಮೇಲೆ ನಾಳೆ ಏನಪ್ಪ ಅಂತಂದ್ರೆ ನೋಡ್ತೀನಿ ಕನ್ನಡ ವ್ಯಂಜನಗಳ ಬಗ್ಗೆ ಅಥವಾ ಜಿ ಕೆ ಕ್ವಶನ್ಸನ್ನು ಹೇಳ್ತೀನಿ ನಿಮ್ಗೆ, ಯಾವ ಬೀಳ್ಬೋದು ಅಂಥೇಳಿ.
R M S A, Morarji ಇವೆಲ್ಲ ಯಾವ ಗೊತ್ತಲ್ಲ, ಅದ್ರೊಳಗೆ ಕೆಲವೊಂದು ಕ್ವಶನ್ಸ್ ಅದಾವ. ಆ ಕ್ವಶನ್ಸನ್ನು ಹೇಳಿದ್ನಂದ್ರೆ ಸ್ವಲ್ಪ ಸ್ಟಡಿ ಮಾಡಿದ್ರೆ ನಿಮಗೂ ಅನುಕೂಲ ಆಗ್ತೈತಿ. ಇಲ್ಲಿವರೆಗೆ ನನ್ನ ವಿಡಿಯೋ ಅಂತ ಕೇಳಿದಂಥ ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿರಿ, ಆಮೇಲೆ ಕಮೆಂಟ್ ಮಾಡಿರಿ. ಓಕೆ, thank you. Jai Shriram.